ಹಾಯ್ ಹಲೋ ನಮಸ್ತೆ, welcome back my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೆ ಈ ವಸ್ತುನ ತೊಗೋಬೇಕು ಅಂತ. ಫೈನಲಾಗಿ ನಮ್ಮ ಯಜಮಾನ್ರೇ ತಗೊಬಂದು ಕೊಟ್ಟರು. ಅದನ್ನ ನೋಡಿ ಅಂತೂ ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಫಸ್ಟು ನಾನೊಂದು ಈ ಥರ ಚಾಪರ್ನ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಆದರೆ ಅದು ಎಲಾಸ್ಟಿಕ್ ಹಾಳಾದ್ರಿಂದ ನಾನು ತ ಮತ್ತೆ ತೊಗೊಳಕ್ಕಾಗಿರಲಿಲ್ಲ. ಇದರಿಂದ ಎಲ್ಲನೂ ಕೈಲೇ ಕಟ್ ಮಾಡ್ಕೋಬೇಕಲ್ಲ ಅಂತ ಅಂದ್ಕೊತಿದ್ದೆ. ಆದರೆ ಫೈನಲಾಗಿ ಇದು ತಂದ್ಕೊಟ್ಮೇಲೆ ಇದರಲ್ಲೇ ನಾನು ಎಷ್ಟೋ ಕೆಲಸಗಳು ಮಾಡ್ಕೋಬೋದಲ್ಲ ಅಂತ ಅನ್ನಿಸ್ತು. ಇದು ಪಿಜಿಯನ್ದು ಚಾಪರು. ಇದು ಇದರಲ್ಲಿ ನಾಲ್ಕೈದು ಥರ ಬ್ಲೇಡ್ಗಳನ್ನ ಕೊಟ್ಟಿದ್ದಾರೆ. ಮಜ್ಜಿಗೆ ಕಡಿಯೋದೊಂದು, ಗೋಧಿ ಹಿಟ್ಟು ಕಲಸೋಕ್ಕೆ, ಮತ್ತು ಈರುಳ್ಳಿ ಕಾಯಿ ಕಟ್ ಮಾಡೋದು, ಕಾಯಿ ತುರ್ಕೊಳ್ಳೋದು, ಆ ಥರ ಎಲ್ಲ ಐತೆ. ಮತ್ತು ಎರಡು ಹೋಲ್ಗಳಿದೆ, ಒಂದು ಬೇಗನೆ ಕಟ್ ಮಾಡ್ಕೋಬೋದು, ಒಂದು ನಿಧಾನಕ್ಕೆ ಕಟ್ ಮಾಡ್ಬೋದು. ಆ ಥರ ಎರಡು ಹೋಲ್ಗಳನ್ನ ಕೊಟ್ಟಿದ್ದಾರೆ. ಮತ್ತು ಇದು ರೌಂಡ್ ಶೇಪಲ್ಲಿರೋದು ಕ್ಯಾರೆಟ್ ತುರ್ಕೊಳ್ಳೋದು, ಸೌತೆಕಾಯಿ ಕಟ್ ಮಾಡ್ಕೊಳ್ಳೋದು, ಮತ್ತು ಆಲೂಗೆಡ್ಡೆ ಎಲ್ಲ ಚಿಪ್ಸ್ ಮಾಡ್ಕೊಳ್ಳೋಕ್ಕೆ, ಆ ಥರ ಎಲ್ಲ ಕಟ್ ಮಾಡ್ಕೊಳ್ಳೋಕ್ಕೆ ಮೂರು ನಾಲ್ಕು ಥರ ಬ್ಲೇಡ್ನ ಅದರಲ್ಲೇ ಸೆಟ್ ಮಾಡಿಕೊಟ್ಟಿದ್ದಾರೆ. ಈ ಪ್ರಾಡಕ್ಟ್ ಅಂತೂ ತುಂಬ ನನಗೆ ಇಷ್ಟ ಆಯಿತು. ಈ ಥರ ಒಂದು ಪ್ರಾಡಕ್ಟ್ ಮನೇಲಿದ್ರಂತೂ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ಲು. ಯಾವ್ದಾರು ಹಬ್ಬಗಳಾಗಿರ್ಬೋದು ಅಥವಾ ಫಂಕ್ಷನ್ಗಳಿಗೆ ಮೂರು ನಾಲ್ಕು ಜನ ಮಾಡೋ ಕೆಲಸನ ಇದರಲ್ಲಿ ಒಂದರಲ್ಲೇ ಮಾಡ್ಕೋಬೋದು. ಯಾಕಂದರೆ ಈಗ ಒಂದು ಈರುಳ್ಳಿ ತಗೋ ಬಿಡಿಸಿ ಕಟ್ ಮಾಡ್ತೀವಿ ಅಂದರೆ ಎಷ್ಟು ಟೈಮ್ ಹಿಡಿಯುತ್ತೆ. ಆದರೆ ಇದರಲ್ಲಿ ಒಂದೇ ಸಲ ಎಂಟು ಹತ್ತು ಈರುಳ್ಳಿ ಹಾಕಿ ಒಂದೇ ಸ ಕಟ್ ಮಾಡ್ಕೊಳ್ಳೋದ್ರಿಂದ ಟೈಮು ಸೇವ್ ಆಗುತ್ತೆ. ಇಂಥ ಒಂದು ಪ್ರಾಡಕ್ಟ್ನ ಇಟ್ಕೊಂಡಿರೋ ಮನೇಲಿ ಬೇಗ ಕೆಲಸನೂ ಮುಗಿಸ್ಕೋಬೋದು. ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದರಲ್ಲಿ ಬ್ಲೇಡ್ಗಳಂತೂ ಸ್ವಲ್ಪ ದೊಡ್ಡದೇ ಇದೆ, ಆದರೆ ಗೋಧಿ ಹಿಟ್ಟು ಕಲಸೋದು ನನಗೆ ಒಂದಿಬ್ಬರು ಮೂರು ಜನ ಕಲಿಸ್ಕೋಬೋದು ಅಷ್ಟೇ. ಜಾಸ್ತಿ ಜನಕ್ಕೆ ಇದರಲ್ಲಿ ಕೈಯಲ್ಲೇ ಕಲಿಸ್ಕೋಬೇಕಾಗುತ್ತೆ. ಅದು ಸ್ವಲ್ಪ ಡೌಟೇ ಇದೆ ನನಗೆ. ಹಾಗಾಗಿ ಈ ಪ್ರಾಡಕ್ಟ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇದೆ. ಮೇಲ್ಗಡೆ ಸ್ವಲ್ಪ ಹೋಲ್ ಕೊಟ್ಟಿದ್ದಾರೆ, ಅದಕ್ಕೊಂದು ಮುಚ್ಚೋದಕ್ಕೂ ಒಂದು ಇದಿದೆ. ನೋಡಿ, ಬ್ಲೇಡ್ಗಳು ಅಷ್ಟೇ ದೊಡ್ಡದಾಗಿದೆ. ಇದು ಮಜ್ಜಿಗೆ ಕಡಿಯೋದು, ಇದು ಸ್ವಲ್ಪ ದೊಡ್ಡದಿದೆ. ಆದರೆ ಗೋಧಿ ಹಿಟ್ಟು ಕಲ್ಸೋದು ಮಾತ್ರ ಅಂದರೆ ಜಾಸ್ತಿ ಜನಕ್ಕೆ ಕಲ್ಸೋಕ್ಕಾಗಲ್ಲ. ಹಂಗಾಗಿ ನಾವು ಕೈಲೇ ಕಲಿಸ್ಕೋಬೇಕಾಗುತ್ತೆ. ಏನಾದ್ರು ಹೆಚ್ಚಿಗೆ ಮಾಡಬೇಕು ಅಂದರೆ, ಸ್ವಲ್ಪ ಬೇಕು ಅಂದರೆ ನಾವು ಕಲಿಸ್ಕೋಬೋದು. ಅದಾದಮೇಲೆ ನಾನು ಪ್ರೆಸ್ಟೀಜ್ದು ಒಂದು ಗ್ರೈಂಡ್ರ್ ಇತ್ತು ನಮ್ಮ ಮನೇಲಿ, ಅದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ತಂದು ಒಂದೂವರೆಯಿಂದ ಎರಡು ವರ್ಷ ಆಯಿತು. ಇದನ್ನು ನಾನು ಬಳಸೇ ಇಲ್ಲ. ಈಗ ಮನೆ ಕ್ಲೀನ್ ಮಾಡಬೇಕಾದ್ರೇ ಈ ಬಾಕ್ಸ್ನ ಓಪನ್ ಮಾಡಿದ್ದು. ತುಂಬ ದಿನದಿಂದ ಹಂಗೆ ಇಟ್ಬಿಟ್ಟಿದ್ದೆ. ಈಗಲಾದ್ರು ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ಇಟ್ಟಿದ್ದೀನಿ. ಎಲ್ಲರ ಮನೆಯಲ್ಲೂ ಈ ಗ್ರೈಂಡ್ರ್ ಅಂತ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಸುಮ್ಮನೆ ನಾನು ತೋರಿಸ್ತಾ ಇದ್ದೆ. ಇದರಲ್ಲೂ ಅಷ್ಟೇ ಅಕ್ಕಿ ರುಬ್ಕೋಕೆ, ಮತ್ತು ಗೋಧಿ ಹಿಟ್ಟು ಕಲಸೋಕ್ಕೆ, ಕಾಯಿ ತುರ್ಕೊಳ್ಳೋದಕ್ಕೆ ಎಲ್ಲ ಥರ ಸ್ಪ್ಯಾಚುಲಾಗಳು ಕೊಟ್ಟಿದ್ದಾರೆ. ಈ ಥರ ಒಂದು ವಸ್ತುಗಳು ಮನೆಗಳಲ್ಲಿದ್ದರೆ ಹೆಣ್ಮಕ್ಳಿಗೆ ಎಷ್ಟೋ ಕೆಲಸಗಳು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲೂ ಸಹ ನೋಡಿ, ಕಾಯಿ ತುರಿಯೋದೂ ಅಷ್ಟೇ ತುಂಬ ಶಾರ್ಪ್ ಇದೆ. ಮ.
ಇದು ಎಕ್ಸ್ಟ್ರಾ ಸ್ಪ್ಯಾಚುಲಾಗಳು ನೋಡಿ ಈ ಥರ ಕೊಟ್ಟಿದ್ದಾರೆ. ಹೇಗೆ ಯೂಸ್ ಆಗುತ್ತೆ ಅಂತ ಮುಂದೆ ಉಪಯೋಗಿಸ್ತೀನಿ. ಅಂದರೆ ಹಬ್ಬಗಳಲ್ಲಿ ಮಾತ್ರ ನಾನು ಬಳಸ್ಬೋದು ಅಷ್ಟೇ. ಡೈಲಿ ಯೂಸ್ಗೆ ನಮಗೆ ಮಿಕ್ಸಿನೇ ತುಂಬ ಚೆನ್ನಾಗಿ ವರ್ಕ್ ಆಗೋದ್ರಿಂದ ನಾನು ಇದನ್ನ ಬಳಸೇ ಇರಲಿಲ್ಲ. ಹಂಗಾಗಿ ನಾವು ಏನಾದರೂ ಜಾಸ್ತಿ ಜನ ಬಂದಾಗ ಇದನ್ನ ಯೂಸ್ ಮಾಡ್ಬೋದು ಅಂತ ಓಪನ್ ಮಾಡಿ ಇಟ್ಟಿದ್ದೀನಿ. ಇದಾದಮೇಲೆ ನಾನು ಸಾಯಂಕಾಲ ಪಾನಿಪುರಿ ತಂದಿದ್ರು, ಅದನ್ನ ತಿಂತಾಯಿದ್ವಿ. ಪಾನಿಪುರಿಗೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕೊಂಡು ತಿಂತಾಯಿದ್ವಿ. ಇದು ಎಲ್ಲಿ ತರ್ತಾರೋ ಗೊತ್ತಿಲ್ಲ, ತುಂಬ ಚೆನ್ನಾಗಂತೂ ಇರುತ್ತೆ ತಿನ್ನೋದಕ್ಕೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅದನ್ನು ತಿಂದು ಹೊಟ್ಟೆ ಎಲ್ಲ ತುಂಬ್ದಂಗೆ ಅನ್ನಿಸ್ತು. ಅದಕ್ಕೆ ಲೈಟಾಗಿ ನಾನು ಮೊಸರು ಒಗ್ಗರಣೆ ಮಾಡಿ ಮುದ್ದೆ ಮಾಡಿಕೊಂಡೆ ಅಡುಗೆಗೆ. ಏನಾದರೂ ಜಾಸ್ತಿ ಹಿಂಗೆ ಸ್ನ್ಯಾಕ್ಸ್ ಏನಾದ್ರು ಸಾಯಂಕಾಲ ಟೈಮ್ ತಿಂದಾಗ ಈ ರೀತಿ ನಾನು ಲೈಟಾಗೆ ಅಡುಗೆ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಈ ಈ ಬೆಳಗ್ಗೆನೇ ಎದ್ದು ಹಸುಗಳೆಲ್ಲ ಹಸುನ ಈಚೆ ಎಲ್ಲ ಕಟ್ಟಿದ್ರು, ಅದಕ್ಕೆ ಬೂಸ ಇಟ್ಟು ಕೋಳಿ ಎಲ್ಲ ಬಿಟ್ಟು ಮಾಡ್ತಾಯಿದ್ರು. ನಾವು ಬೆಳಗ್ಗೆನೇ ಈ ಕೆಲಸಗಳು ಮಾಡಲಿಲ್ಲ ಅಂದ್ರೆ ಅವೂ ಅಷ್ಟೇ ಟೈಮ್ ಸ್ವಲ್ಪ ಲೇಟ್ ಆದ್ರೂ ಕೂಡ ಕೋಳಿಗಳೆಲ್ಲ ಶಬ್ದ ಮಾಡೋದು, ಮತ್ತು ಹಸುನೂ ಅಷ್ಟೇ ಬೇಗ ಎದ್ದು ಕಟ್ಟಿಲ್ಲ ಅಂತಂದರೆ ಅದೂ ಕೂಕೋತಾ ಇರುತ್ತೆ, ಕೂಕೋತಾ ಇರ್ತದಲ್ಲ, ಹಂಗಾಗಿ ಬೇಗ ಬೇಗನೆ ಅವನು ಈಚೆ ಕೊಟ್ಟಿಗೆಗಳಿಗೆ ಕಟ್ಬಿಡಬೇಕು. ಈಗ ನೀರು ಬಂದಿತ್ತು, ನೀರೆಲ್ಲ ಹಿಡಿದು ಪಾತ್ರೆ ಎಲ್ಲ ತೊಳೆದು ಬಟ್ಟೆನೂ ಒಗೆದು ಸ್ವಲ್ಪ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತಾಯಿದ್ದೆ. ಈ ವಾಷಿಂಗ್ ಮಿಷಿನು ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ತುಂಬ ತುಂಬ ವರ್ಷಗಳೇ ಆಯಿತು ತೊಗೊಂಡು, ಒಂದು ನಾಲ್ಕು ಮೂರು ಮೂರು ನಾಲ್ಕು ವರ್ಷ ಆಗಿರ್ಬೋದು. ಯಾವುದೇ ಥರ ಪ್ರಾಬ್ಲಮ್ ಅನ್ನೋದು ನಾನು ಇದುವರೆಗೂ ನೋಡಿಲ್ಲ. ಹಾಗೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ನಾವು ದೋಸೆ ಮಾಡಿದ್ದು. ದೋಸೆ ತಿಂದಾದ್ಮೇಲೆ ಮಧ್ಯಾಹ್ನ ಮೇಲೆ ಮನೆ ಒರೆಸ್ಕೊತಾ ಇದ್ದೆ. ಯಾಕಂದರೆ ಬೆಳಗ್ಗೆ ನೀರು ಬಂದಾಗಲೇ ನೀರು ಹಿಡಿದು ಎಲ್ಲ ಮಾಡಿ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತು. ಹಂಗಾಗಿ ಮಧ್ಯಾಹ್ನ ಮೇಲೆ ನೀರು ಹಿಡಿದು ಹೂವು ತಂದು ಇಟ್ಟಿದ್ದೆ ಪೂಜೆಗೆ ಅಂತ. ಬಟ್ಟೆನೂ ಒಗ್ದಾಗಿತ್ತಲ್ಲ, ಬಟ್ಟೆನೂ ಒಣಗಿ ಹಾಕಿ ಎಲ್ಲ ಕೆಲಸ ಮುಗಿಸಿ ನಾನು ನೈಟ್ ಅಡುಗೆಗೆ ಅನ್ನ ಸಾಂಬಾರು ಮಾಡಿದ್ದೆ. ಸೈಡ್ ಡಿಶ್ಗೆ ಅಂದ್ಬಿಟ್ಟು ಇವತ್ತು ಮೆಣಸಿನ ಪುಡಿ ಹಾಕಿ ಚಿಕನ್ನ ಹುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಿಕನ್ ಹುರ್ಕೋತಾ ಇದ್ದೆ. ಈ ವಿಡಿಯೋನ ಈ ವಿಡಿಯೋನ ನಾನು ಫಸ್ಟೇ ಶೇರ್ ಮಾಡಿದೆ, ಹಂಗಾಗಿ ನಾನು ಪೂರ್ತಿ ರೆಸಿಪಿಯನ್ನು ತೋರಿಸ್ತಾ ಇಲ್ಲ, ಮಾಡೋದಷ್ಟೇ ನಾನು ತೋರಿಸಿದ್ದೆ. ವಿಡಿಯೋ ಫಸ್ಟೇ ತೋರಿಸಿಂದ ನಾನು ರೆಸಿಪಿಯನ್ನು ಶೇರ್ ಮಾಡಿಲ್ಲ, ಹಂಗಾಗಿ ನಾನು ಬೆಳ್ಳುಳ್ಳಿ ಚಿಕನ್ ಹುರ್ಕೊಳ್ಳೋದು ಮಾತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹುರ್ಕೋಬೇಕಾಗಿತ್ತು, ಆದರೆ ಬೆಳ್ಳುಳ್ಳಿ ನಾನು ಫಸ್ಟು ಚಿಕನ್ ಹಾಕಿರೋದ್ರಿಂದ ಬೆಳ್ಳುಳ್ಳಿ ಆಮೇಲೆ ಹಾಕಿ ಸೈಡಲ್ಲಿ ಹುರ್ಕೋತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಎಲ್ಲ ಹುರ್ದು ಚಿಕನ್ ಎಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ನಾನು ಸ್ವಲ್ಪ ರುಚಿಗೆ ಉಪ್ಪಾಕಿ ನೀರು ಹಾಕಿ ಬೇಯಿಸ್ಕೊತಾ ಇದ್ದೆ. ಅದರಲ್ಲೂ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಹಂಗಾಗಿ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಮೆಣಸಿನ ಪುಡಿ ಹಾಕಿದ್ದೀನಿ. ಖಾರ ಹೆಚ್ಚಾಗಿ ಬೇಕು ಅಂದರೆ ನೀವು ಸ್ವಲ್ಪ ಹೆಚ್ಚಾಗಿ ಹಾಕೋಬೇಕು. ನಾವು ಖಾರ ಕಡಿಮೆ ತಿನ್ನೋದ್ರಿಂದ ಒಂದು ಮೂರು ಸ್ಪೂನಷ್ಟು ಮಾತ್ರ ನಾನು ಇಲ್ಲಿ ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಡ್ರೈ ಆಗೋವರೆಗೂ ಹುರ್ಕೋಬೇಕು. ಇದು ಡ್ರೈ ಆದಷ್ಟು ರುಚಿ ತುಂಬ ಚೆನ್ನಾಗಿರುತ್ತೆ. ಇದು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಅಷ್ಟೇ. ರಸಂ ಮಾಡಿದಾಗ ಮತ್ತು ಏನಾದ್ರು ಸಾಂಬಾರು ಮಾಡ್ಕೊಂಡಾಗ ಈ ಥರ ಉಪಯೋಗಿಸ್ಕೋಬೋದು. ಪ್ಲೀಸ್ ನನ್ನ ಚಾನಲ್ ಸಬ್ಸ್.